ಇವ್ರು ಏನು ಹೇಳಿಲ್ಲ ಅಂತ ಹೇಳಿಲ್ಲ. ಯಾವಾಗ ಅದು ಉದ್ವೇಗಕ್ಕೊಳಗಾಗಿ ನಾನು ನನ್ನ ನನ್ನಿಂದ ಒಂದೂವರೆ ಲಕ್ಷ ಒಟ್ಟು ಲಕ್ಷ ಸೋತಲ್ಲ ಮತ್ತೆ ಕೇಳ್ತಾರಪ್ಪ ಅಂತ ಅಂತಾರ. ಇಂದಿರಾ ಗಾಂಧಿ ಕಾಲಕ್ಕೆ ಕತ್ತೆ ನಿಂತರೆ ಕತ್ತೆ ಗೆರ್ತದೆ, ಈಗ ಮೋದಿ ಕಾಲಕ್ಕೆ ಕತ್ತೆ ನಿಂತರೆ ಕತ್ತೆ ಗೆರ್ತಾರ. ಅವ್ರು ಕತ್ತೆ ಮಾತಾಡ್ತಾರೆ ನನ್ನಪ್ಪ. ನಾವು ನಾಳೆ ಬರಲಿ ಚಪ್ಪತಿ ನೋಡಿ ಹಳೆ ಬಂದಪ್ಪ ಹೇಳ್ತಾರಲ್ಲ.
ಗ್ಯಾರಂಟಿ ಇದು ಕಟ್ಟಿದ ಬುತ್ತಿ.
ಇದು ಕಟ್ಟಿಟ್ಟ ಬುತ್ತಿ ಆಗಿರುತ್ತೆ ಸರ್, ಇದು ಕಟ್ಟಿಟ್ಟ ಬುತ್ತಿ ಆಗಿರುತ್ತೆ ಸರ್.
ಮತ್ತೆ ಹಾ
ಹೊರ್ತು ಅವ್ರ ವರ್ಚಸ್ಸಿನಿಂದ ಗೆದ್ದಿಲ್ಲ, ಅದನ್ನ ಅರ್ಥ ಮಾಡ್ಕೇರಿ.
ಗೆದ್ದಿಲ್ಲ.
ಹಿಂಗಪ್ಗೋಡ ಹಿಂಗಂದ್ ಹಿಂಗಂದ್ ಹಿಂದಕ್ಕೆ.
ಐದ್ ಐದು ವರ್ಷ ಆಯ್ತು, ಒಂದಿನ ಮಾನಿಗೆ ಬಂದಿಲ್ಲ ಅಮರೇಶ್ ನಾಯಕ್.
ಸಾಬ್ರು ನಮ್ಮ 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 ನೋಡ್ತಾರಲ್ಲ ಒಳ್ಳೇದಕ್ಕೆ ಕಷ್ಟಕ್ಕೆ ಯಾರು ಬೇಕು ನಮಗೆ?
ಒಂದಿನ ಒಂದಿನ ಮಾನಿಗೆ ಬಂದಿಲ್ಲ.
ಸಾಬ್ರ ಇದಾರೆ, ನಾವು ಒಳ್ಳೇದಕ್ಕೆ ಕಷ್ಟಕ್ಕೆ ಕೇಳ್ಕೊಳ್ಳಿಕ್ಕೆ ಬರ್ತಾರ ಅವ್ರು. ಸಾಬ್ರು ಅವ್ನು ಒಂದಿನ ಕೇಳಿಲ್ಲ ಫೋನ್ ಮಾಡಿ.
ಅಣ್ಣ, ನಮ್ಮ ರಾಯಚೂರು ನಮ್ಮ ರಾಯಚೂರು ರಾಯಚೂರು
ಏಜೆಂಟ್ ಕುಂದ್ರು ನೋಡಿ ಮೇಡಮ್, ಅದ ಮ್ಯಾಗ ಹೋಗ್ಲಕತ್ತಿ.
ನಿನ್ನೆ ಮಾನ್ವಿಯಲ್ಲಿ BV Nayak ಸಾಹೇಬರ ಮನೆಯಲ್ಲಿ ರಾಜ್ಯ ಮಟ್ಟದಿಂದ ಬಂದಿರುವಂತಹ ನಮ್ಮ ನಾಯಕರುಗಳ ಮುಂದೆ ಮಾತನಾಡಬೇಕಾದ್ರೆ ನಾನು ಸನ್ಮಾನ್ಯ Raja Amareshwara Naik, ನಮ್ಮ ಸಂಸದರಾಗಿರುವಂತಹ ಸನ್ಮಾನ್ಯ ಶ್ರೀ Raja Amareshwara Naik ಅವರಿಗೆ ಮಾತು ಅವರಿಗೆ ಮಾತನಾಡುವ ಭರದಲ್ಲಿ ಅವರನ್ನು ನಿಂದನೆ ಮಾಡಿದ ಪದಗಳು ನನಗೆ ಸೂಕ್ತ ಎನಿಸಲಿಲ್ಲ. ಸ್ವಲ್ಪ ಅವಾಚ್ಯ ಶಬ್ದಗಳನ್ನು ಬಳಸಿದ್ದು ನನ್ನ ಮನವರಿಕೆಯಾಗಿದೆ. ಅದನ್ನು ಮಾತನಾಡಬಾರ್ದಿತ್ತು. ದಯವಿಟ್ಟು ಸನ್ಮಾನ್ಯ ಶ್ರೀ Raja Amareshwara Naik ಅವರು ಮತ್ತು ಅವರ ಅಪಾರ ಅಭಿಮಾನಿಗಳಿಗೂ ಹಾಗೂ ಪಕ್ಷದ ಮುಖಂಡರಿಗೆ ನನ್ನ ಮಾತಿನ ತಪ್ಪಾಗಿ ಅದನ್ನು ಮಾತನಾಡಬಾರ್ದಾಗಿತ್ತು. ಅದನ್ನು ವಿಷಾದ ವ್ಯಕ್ತಪಡಿಸುತ್ತೇನೆ ಮಾತನಾಡಿದ್ದಕ್ಕಾಗಿ. ದಯವಿಟ್ಟು ಕ್ಷಮೆ ಇರಲಿ.